ಎಲ್ರಿಗೂ ನಮಸ್ಕಾರ, Krishi Gaathege ಸ್ವಾಗತ. ಇವತ್ತಿನ ವಿಡಿಯೋ ಬಂದು bamboo ಬಗ್ಗೆ ಅಥವಾ ಬಿದಿರು ಅಂತ ಏನು ಹೇಳ್ತೀವಿ, ಶೋ ಬಿದಿರುಗಳ ಬಗ್ಗೆ ಮಾತಾಡೋಣ. ಇದು ನಮ್ಮನೇಲಿ ನಾವು ಮೂರು ಬಗೆಯದು ಮೂರು ಥರದ್ದು ಬಿದಿರು ನಟ್ಟಿದ್ದೀವಿ. ಒಂದು ಬಂದು ಈ ಬ ಬುದ್ಧ bamboo ಅಂತ ಏನು ಹೇಳ್ತೀವಿ ನೋಡಿ, ಇಲ್ಲಿ ಇದ್ರ ಅಂದ್ರೆ ಕಾಂಡಗಳೇನಿರುತ್ತಲ್ಲ ಅದು ಆಲ್ಮೋಸ್ಟ್ ಈ ಬೆಲ್ಲಿ ಶೇಪ್ನಲ್ಲಿ ಇರುತ್ತೆ. ಅಂದರೆ ಈಗ ಲಾಫಿಂಗ್ ಬುದ್ಧ ಏನಿರುತ್ತೆ ನೋಡಿರ್ತಾರಲ್ಲ, ಹೊಟ್ಟೆ ಶೇಪ್ ಇರುತ್ತಲ್ಲ, ಹಾಗೆ ಇದು ಸ್ವಲ್ಪ ಒಂಥರ ಮಡಿಕೆ ಥರ ಕಾಣಿಸುತ್ತಾ ಇದೆ ನಿಮಗೆ, ನೋಡೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದು ಒಂದು ಹತ್ತು ಅಡಿವರೆಗೂ ಮೇಲಕ್ಕೆ ಹೋಗುತ್ತೆ. ಯಾವಾಗಲೂ ಗ್ರೀನ್ ಆಗಿರುತ್ತೆ ಮನೆ ಮುಂದೆ ಇದನ್ನ ಹಾಕ್ಕೊಂಡ್ರೆ. ಸೊ ಇದು ಒಂದು ಆಪ್ಷನ್ನು. ನಾವು ಇದನ್ನು ಹಾಕಿ ಒಂದು ನಿಯರ್ಲಿ ಒನ್ ಒನ್ ಇಯರ್ ಆಗ್ಲಿಕ್ಕಾಯಿತು. ಸೊ ಒನ್ ಇಯರ್ಗೆ ಇಷ್ಟು ಬಂದಿದೆ. ಸೊ ಡೈಲಿ ಏನು ನಾವು ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಇದು ನೀರು ಕೇಳುತ್ತೆ ಕೇಳುತ್ತೆ ಹೇಗಂದರೆ ಈ ಎಲೆಗಳೆಲ್ಲ ಮುದುಡ್ಕೊಳ್ಳುತ್ತೆ. ಸೊ ಅದಕ್ಕೆ ಆವಾಗ ನೀರು ಬೇಕಾಗಿದೆ ಅಂತ ಅರ್ಥ. ನೀರು ಹಾಕಿದ ತಕ್ಷಣವೇ ನಿಮಗೆ ಎಲೆಗಳೆಲ್ಲ ಓಪನ್ ಆಗುತ್ತೆ. ಇದು ಬಂದು ಎರಡನೇ ವೆರೈಟಿ ಎಲ್ಲೋ bamboo ಅಥವಾ ಗೋಲ್ಡನ್ bamboo ಅಂತ ನಾವು ಹೇಳ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಎಲ್ಲೋಗೆ ಗ್ರೀನ್ ಲೈನ್ಸ್ ಇರುತ್ತೆ. ಸೊ ಇದು ಆ್ಯಕ್ಚುಲಿ ನಾನು ಇದು ಕೊಂಡಿದ್ದಲ್ಲ, ನಾವು ನನ್ನ ತಂದೆ ಮನೆಯಿಂದ ಒಂದು ಗಿಡನೂ ಅಲ್ಲ, ಇದನ್ನು ಜಸ್ಟ್ ಒಂದು ಕಡ್ಡಿ ತೊಗೊಂಡು ಬಂದು ನಟ್ಟಿದ್ದೆ. ಇದು ಕೂಡ ಆಲ್ಮೋಸ್ಟ್ ಒನ್ ಇಯರ್ ಆಯಿತು. ಒನ್ ಇಯರ್ಗೆ ಈವಾಗ ಮಳೆ ಬಿದ್ದ ಮೇಲೆ ಒಂದು ಶೂಟ್ ಬಂದಿದೆ. So happy to see this shoots. ಇದು ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ ಎಲ್ಲೋ bamboo. ಇದು ಕೂಡ ಒಂದು ಡೆಕೋರೇಟಿವ್ ಐಟಮ್. ಇದು ಮೂರನೇದು ಬಂದು ಗ್ರೀನ್ bamboo. ಇದು ಲಾಂಗ್ ವೆರೈಟಿ, ಇದು ತುಂಬ ಹೈಟ್ ಹೋಗುತ್ತೆ, ಸಮ್ವೇರ್ ಅರೌಂಡ್ ಒಂದು ಮೋರ್ ದೆನ್ ಫಿಫ್ಟಿ ಫೀಟ್ ಹೋಗುತ್ತೆ ಇದು. ಸೊ ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಇದು ಈ ಇಯರ್ಲಿ ಒನ್ ಇಯರ್ ಆಗೋಕ್ಕಾಯಿತು. ಇದನ್ನು ನಾವು ಪಾತ್ವೇನಲ್ಲಿ ಹಾಕಿದ್ದೀವಿ. ಇದು ಫೆನ್ಸಿಂಗ್ ಕೂಡ ಆಗುತ್ತೆ ನಿಮಗೆ, ನೋಡೋದಕ್ಕೆ ಗ್ರೀನಾಗಿ ಚೆನ್ನಾಗಿರುತ್ತೆ. ಸೊ ಹೈಟ್ ಹೋಗುತ್ತೆ. ಮತ್ತು ನಿಮಗೆ ಮನೆಯಲ್ಲಿ ಈಗ ಜವಣಿಗೆ ಕಡ್ಡಿ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಇದಕ್ಕೂ ಯೂಸ್ ಆಗುತ್ತೆ. ನೋಡಿ, ಇದನ್ನ ಪಾತ್ವೆಗೆ ಹಾಕಿದ್ದೀವಿ ನಾವು. ಈಗ ನೋಡೋದಕ್ಕೆ ಅದು ಚಿಕ್ಕ ಗಿಡ ಆಗಿರೋದ್ರಿಂದ ಹಿಂಗಿದೆ. ಸೊ ಇನ್ನು ಹೋಗ್ತಾ ಹೋಗ್ತಾ ಇದು ಫುಲ್ ಡೆನ್ಸ್ ಆಗುತ್ತೆ, ನೋಡೋದಕ್ಕಂತೂ ಬ್ಯೂಟಿಫುಲ್ ಆಗಿರುತ್ತೆ.
ಯಾವಾಗಲೂ ಹಸಿರಾಗಿರುತ್ತೆ ಇದು. ಸೊ ಗ್ರೀನ್ ಲವರ್ಸ್ ಇದ್ದರೆ ಖಂಡಿತವಾಗ್ಲೂ ಇದೊಂದು ಆಪ್ಷನ್. ಸೊ ನಾವು ನಿಮಗೆ ಈ ಮೂರು ವೆರೈಟಿನಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಕೆಲವರು ಬಿದಿರನ್ನ ಬೆಳೆಸೋದು ಅಶುಭ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಇಲ್ಲ. ಈಗ ಬುದ್ಧ ಬ್ಯಾಂಬು ಏನು ಅಂತಂದರೆ ಇದು ಶಾಂತಿ ಸಂಕೇತ. ಮನೆಯಲ್ಲಿ ಇದು ಶಾಂತಿ, ನೆಮ್ಮದಿ ಮತ್ತು ಪಾಸಿಟಿವ್ ಎನರ್ಜಿನ ತರುತ್ತೆ ಅಂತ ನಂಬಿಕೆ ಇದೆ.
ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಮುಂದಿನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ನೀವೆಲ್ಲ ವಿಡಿಯೋನ ನೋಡ್ಬೋದು. ನಿಮ್ಮ ಮನೇಲಿ ಯಾವ ಬ್ಯಾಂಬೂ ಬೆಳೆಸಿದ್ದೀರಾ ಡೆಕೋರೇಟಿವ್ ಪರ್ಪಸ್ ಅಂತ ಕಮೆಂಟ್ ಮಾಡಿ. ಬೇರೆ ಯಾವ ವೆರೈಟಿ ಚೆನ್ನಾಗಿರುತ್ತೆ ಅಂತ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.